ಓಂ ನಮ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಮತಸೀ ಕುಸುಮ ಪ್ರಕಾಶಂ ದಿಗ್ವಾಸಂ ಕನಕಭೂಷಣಭೂಷಿತಾಂಗಂ ವಿಸರಸ್ತಕೇಶಂ ಅರುಣಾಧರಂ ಮಾಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಇದರ ದಶಮ ಸಂಭ್ರಮ ಇವತ್ತು ಈ ವೇದಿಕೆಯಲ್ಲಿ ಅದಕ್ಕೆ ಎಲ್ಲ ಗಣ್ಯ ಅತಿಥಿಗಳ ಒಂದು ಉಪಸ್ಥಿತಿಯೊಂದಿಗೆ ಚಾಲನೆ ದೊರಕ್ತಾ ಇದೆ. ಒಂದು ಸಂಘಟನೆ, ಒಂದು ಸಂಸ್ಥೆ ಸುಮಾರು ನೂರು ವರ್ಷಗಳಲ್ಲಿ ಯಾವ ಸೇವೆಯನ್ನು ನೀಡಬಹುದು, ಯಾವ ಸಾಧನೆಯನ್ನು ಮಾಡಬಹುದು, ಅಂಥ ಒಂದು ಸಾಧನೆಯನ್ನು, ಅಂಥ ಒಂದು ಸೇವೆಯನ್ನು ನೀಡಿ ಕೇವಲ ಹತ್ತು ವರ್ಷಗಳಲ್ಲಿ ಅದನ್ನು ಸಾಧಿಸಿ ಇವತ್ತು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ತನ್ನ ದಶಮ ಸಂಭ್ರಮವನ್ನು ಇವತ್ತಿಲ್ಲಿ ಆಚರಿಸ್ತಾ ಇದೆ. ಯಕ್ಷಗಾನ ರಂಗದ ಮಟ್ಟಿಗೆ, ಯಕ್ಷಗಾನ ಕ್ಷೇತ್ರದ ಮಟ್ಟಿಗೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅನ್ನೋದು ಒಂದು ರೀತಿಯಲ್ಲಿ ನಮಗೊಂದು ಮ್ಯಾಜಿಕ್. ಅದು ಒಂದು ಸಂಸ್ಥೆ ಹೇಗೂ ಒಂದು ಸಾಧನೆಯನ್ನು ಮಾಡಬಹುದಾ ಅಥವಾ ಈ ರೀತಿಯಲ್ಲಿ ಬೆಳಿಬಹುದು ಅನ್ನೋದು ಎಲ್ಲ ಯಕ್ಷ ಕಲಾಭಿಮಾನಿಗಳಿಗೆ ಒಂದು ಬೆರಗಿನ ಸಂಗತಿ. ಅಂತಹ ಒಂದು ಮ್ಯಾಜಿಕ್ಕಿಗೆ ಕಾರಣಕರ್ತರಾದಂಥ ಇದರ ಮಾಂತ್ರಿಕ ಖ್ಯಾತ ಭಾಗವತರು, ಇದರ ಸಾರಥ್ಯವನ್ನು ವಹಿಸಿದಂತಹ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿಯವರನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ, ಸಂಸ್ಥೆ ಇನ್ನಷ್ಟು ದೊಡ್ಡ ರೀತಿಯಲ್ಲಿ ಬೆಳಗಲಿ, ಬೆಳಲಿ ಅನ್ನೋದಾಗಿ ಈ ಶುಭಗಳಿಗೆಯಲ್ಲಿ ಹಾರೈಸ್ತಾ ಇದ್ದೇವೆ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಮೂರು ರೀತಿಯ ಕೆಲಸಗಳನ್ನು ಮಾಡ್ತಾ ಇದೆ. ಒಂದು ಆರೋಗ್ಯ, ಆಸರೆ ಮತ್ತು ಅಶನ. ಆರೋಗ್ಯ ವಿಮೆ ಮೂಲಕ ಯಕ್ಷಗಾನ ಕಲಾವಿದರು ಮಾತ್ರ ಅಲ್ಲ, ಎಲ್ಲ ಜಿಲ್ಲೆಯ ಬೇರೆ ಬೇರೆ ರಂಗದ ಕಲಾವಿದರಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ ಒಂದು ಭರವಸೆಯನ್ನು, ಅದರೊಂದಿಗೆ ಪಟ್ಲ ಯಕ್ಷಾಶ್ರಯ ಯೋಜನೆಯೊಂದಿಗೆ ಬಡ ಕಲಾವಿದರಿಗೆ ಮನೆಯನ್ನು ನಿರ್ಮಿಸಿಕೊಡುವಂತಹ ಒಂದು ಸೇವೆಯನ್ನು ಮತ್ತು ಬೇರೆ ಬೇರೆ ರೀತಿಯಿಂದ ಮೇಳದಲ್ಲಿರ್ಬೋದು ಅಥವಾ ಪ್ರದರ್ಶನಗಳ ನೆಪದಿಂದ ಇರ್ಬೋದು, ಕಲಾವಿದರಿಗೆ ಬದುಕನ್ನು ಸಾಗಿಸಲಿಕ್ಕಿರುವಂತಹ ಒಂದು ಸೇವೆಯನ್ನು, ಹೀಗೆ ಮೂರು ರೀತಿಯ ಆ ಆರೋಗ್ಯ, ಅಶನ, ಆಸರೆ ಈ ರೀತಿಯ ಸೇವೆಯನ್ನು ಇವತ್ತು ಈ ಟ್ರಸ್ಟ್ ಇವತ್ತು ಮಾಡ್ತಾ ಇರೋದು ನಮಗೆ ಯಕ್ಷಗಾನ ಅಭಿಮಾನಿಗಳಿಗೆ, ಯಕ್ಷಗಾನ ಕಲಾಸಕ್ತರಿಗೆ ಒಂದು ಹೆಮ್ಮೆಯ ಸಂಗತಿ. ವರ್ಷದಂತೆ ಅದರ ಸಂಭ್ರಮ ಇವತ್ತು, ಅದರ ದಶಮಾನೋತ್ಸವ ಸಂಭ್ರಮ ಇಲ್ಲಿ ನಡೀತಾ ಇದೆ. ಬಹಳಷ್ಟು ವಿನೂತನವಾಗಿ ಭಜನಾ ಸ್ಪರ್ಧೆಗಳು, ಯಕ್ಷಗಾನ ಸ್ಪರ್ಧೆಗಳು, ಅದೇ ರೀತಿಯಲ್ಲಿ ರಾಷ್ಟ್ರೀಯ ಕಲೆಗಳನ್ನು ಯಕ್ಷಗಾನ ಆಸಕ್ತರಿಗೆ ಪರಿಚಯಿಸುವಂತಹ ಒಂದು ಕಾರ್ಯಕ್ರಮಗಳನ್ನು ಒಳಗೊಂಡಂತಹ ಒಂದು ವಿನೂತನವಾದ, ವಿಶಿಷ್ಟವಾದ ಮತ್ತು ಅನುಕರಣೀಯವಾದಂತಹ ಒಂದು ಕಾರ್ಯಕ್ರಮ ಇವತ್ತು ಈ ಸಂಭ್ರಮದ ಮೂಲಕ ಇವತ್ತು ನಡೀತಾ ಇದೆ. ಒಂದು ರೀತಿಯಲ್ಲಿ ಈ ಸಂಭ್ರಮ ಸಂಸ್ಕೃತಿಯನ್ನು ಉಳಿಸುವಂತಹ, ಅದರ ಮೂಲಕ ಸಂಸ್ಕಾರವನ್ನು ತಿಳಿಸುವಂತಹ ಮತ್ತು ಈ ರೀತಿಯಿಂದ ಸಮಾಜದಲ್ಲಿ ಸಾಮರಸ್ಯವನ್ನು ಬೆಳೆಸುವಂತಹ ಒಂದು ಕಾರ್ಯಕ್ರಮವಾಗಿ ಇವತ್ತು ಇದು ರೂಪುಗೊಳ್ತಾ ಇದೆ. ಇವತ್ತು ಈ ಪಟ್ಲ ಸಂಭ್ರಮದಲ್ಲಿ ನಾವು ನೋಡಿದರೆ ಯಾವುದೇ ರೀತಿಯ ಭೇದ ಭಾವಗಳಿಲ್ಲದೆ ಜನರು ಇಲ್ಲಿ ಬಂದು ನೆರೀತಾ ಇದ್ದಾರೆ. ಎಲ್ಲರದ್ದು ಕೂಡ ಒಂದೇ ಯಕ್ಷಗಾನ ಕಲೆ, ಪಟ್ಲ ಸಂಭ್ರಮ, ಈ ರೀತಿಯ ಒಂದು ಮನೋಭಾವದಿಂದ, ಒಂದು ಭಾವನೆಯಿಂದ ಇವತ್ತು ಎಲ್ಲ ಕಲಾಭಿಮಾನಿಗಳು ಬಂದು ಇಲ್ಲಿ ಸೇರ್ತಾ ಇದ್ದಾರೆ. ಅಂದ್ರೆ ಒಂದು ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ಒಂದು ಸಾಮರಸ್ಯಕ್ಕೆ ಕೂಡ ಈ ಸಂಭ್ರಮ ಇವತ್ತು ಕಾರಣವಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ವಿಶೇಷತೆಗಳಿಗೆ ಕೂಡ ಕಾರಣವಾಗಿರುವಂತಹ ಈ ಪಟ್ಲ ಟ್ರಸ್ಟು ಮತ್ತು ಅದರ ಎಲ್ಲ ಮಹಾದಾನಿಗಳು ಮತ್ತು ಅವರನ್ನು ಇದಕ್ಕೆ ತೊಡಗಿಸಿಕೊಂಡಂತಹ, ಇದರ ಸಾರಥ್ಯವನ್ನು ವಹಿಸುವಂತಹ ಆತ್ಮೀಯರಾದಂತಹ ಪಟ್ಲ ಸತೀಶ್ ಶೆಟ್ಟಿ ಅವರು ಎಲ್ಲರನ್ನೂ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಟ್ರಸ್ಟಿನ ಪ್ರಧಾನ ಸಂಚಾಲಕರಾದಂತಹ ಶ್ರೀ ಶಶಿಧರ್ ಶೆಟ್ಟಿ ಬರೋಡ ಅವರು ವಹಿಸಿಕೊಂಡಿದ್ದಾರೆ. ಅಂತೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ಇದರ ಗೌರವಾಧ್ಯಕ್ಷರು, ನನಗೆ ಅತ್ಯಂತ ಆಪ್ತರು, ನಮ್ಮವರಾದಂತಹ ಶ್ರೀ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ.
ವೇದಿಕೆಯಲ್ಲಿ ಬಹಳಷ್ಟು ಗಣ್ಯರು ಉಪಸ್ಥಿತರಿದ್ದಾರೆ. ಕರ್ನಾಟಕ ವಿಧಾನ ಪರಿಷತ್ನ ಸದಸ್ಯರಾದ ಶ್ರೀ ಪ್ರತಾಪ್ ಸಿಂಹ ನಾಯಕರು ಮತ್ತು ಅವರೊಂದಿಗೆ ಬಹಳಷ್ಟು ಗಣ್ಯ ಗಣ್ಯರು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದೀರಾ. ನಮಗೆಲ್ಲರಿಗೂ ಮತ್ತು ಈ ಸಂದರ್ಭದಲ್ಲಿ ಬಂದು ಇದರಲ್ಲಿ ಪಾಲ್ಗೊಂಡಂತಹ ಎಲ್ಲ ಯಕ್ಷ ಕಲಾಭಿಮಾನಿಗಳಿಗೆ ಎಲ್ಲರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಸಭೆಯಲ್ಲಿ ಒಡಿಯೂರಿನ ಶ್ರೀ ಮತಾನಂದಮಯ್ಯವರು ಉಪಸ್ಥಿತರಿದ್ದಾರೆ. ಅವರಿಗೂ ನಮ್ಮ ಆತ್ಮೀಯ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಏನು ಇವತ್ತು ಹಮ್ಮಿಕೊಂಡಂತಹ ಈ ಕಾರ್ಯಕ್ರಮ ರಾತ್ರಿವರೆಗೆ ಯಾವುದೇ ವಿಘ್ನಗಳಿಲ್ಲದೆ ನಿರಾತಂಕವಾಗಿ ನಿರ್ವಿಘ್ನವಾಗಿ ಅದು ನಡೀಲಿ. ಬಹಳಷ್ಟು ದಿವಸಗಳಿಂದ ನಮ್ಮನ್ನು ಮಳೆ ಬಹಳಷ್ಟು ಕಾಡ್ತಾ ಇದೆ. ಅನಿವಾರ್ಯವಾಗಿ ನಮಗೆ ಮಳೆಯ ಅಗತ್ಯವಿದೆ. ಆದರೆ ಇವತ್ತಿನ ಕಾರ್ಯಕ್ರಮದ ಮಟ್ಟಿಗೆ ಆ ವರುಣದೇವರು ಅಲ್ಪ ದಯೆ ತೋರಿ ಸಂಜೆಯವರೆಗೆ ಈ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿ ಯಶಸ್ವಿಯಾಗುವಂತೆ ಕರುಣೆ ತೋರಲಿ ಅನ್ನೋದಾಗಿ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.